ಇನ್ನೊಂದಷ್ಟು ಆ್ಯಡ್ ಆಯಿತು. 210ರಲ್ಲಿ 162 ಪಾಯಿಂಟ್ಗಳನ್ನ ಕೆಲಸ ಮುಗಿಸಿದ್ದೀವಿ.
166.
166 ಕೆಲಸ ಮುಗಿಸಿದ್ದೀವಿ.
ಹ್ಞೂ.
ಇನ್ನು 44 ಇದೆ, ಅದರಲ್ಲಿ 24 ತೆಗೆದುಕೊಂಡಿದ್ದೀವಿ, ಇನ್ನು 24 ಮಾಡಬೇಕು. ನಂಬರ್ 1. ಟ್ರಾಫಿಕ್ ಪೊಲೀಸವರು ಕೂಡ 132 ಜಾಗಗಳನ್ನ ಅವರು ಐಡೆಂಟಿಫೈ ಮಾಡಿಕೊಟ್ಟಿದ್ದಾರೆ ಇದ್ರ ಒಳಗಡೆನೆ. ಇದು ಭಾಳ ಇಂಪಾರ್ಟೆಂಟ್ ಅಂತೇಳಿ ಅವ್ರಿಗೆ ಆಗ್ತಾ ಇರೋಂಥ ತೊಂದರೆಗಳನ್ನೆಲ್ಲ ಕೂಡ ಅವ್ರು ಕೊಟ್ಟಿದ್ದಾರೆ. ಅದರಲ್ಲಿ ಈಗಾಗಲೇ ನಾವು ಏಪ್ರಿಲ್ ಅಷ್ಟೊತ್ತಿಗೆ 82 ಮುಗಿಸಿದ್ದೀವಿ, ಇನ್ನು 41 ಕೂಡ ಉಳ್ಕೊಂಡಿದೆ. ಸೊ ಇದನ್ನೆಲ್ಲ ಮಾಡಿದ್ವಿ. ಆಮೇಲೆ ಈ ವರ್ಷ ನಾವು ಎಂಟೈರ್ ಬೆಂಗಳೂರ್ದು ಏನೇನು ಸ್ಟಾರ್ಮ್ ವಾಟರ್ ಡ್ರೈನ್ಸ್ ಇದೆ ಅದನ್ನು ಪ್ರೋಗ್ರಾಮ್ಸ್ನ ಕೆಲಸ ತೆಗೆದುಕೊಳ್ಳೋಕ್ಕೆ ಈಗಾಗಲೇ ನಾವು ತೊಗೊಂಡಿದ್ದೀವಿ. ನಾವು ಕೆಲಸ ಆಲ್ಮೋಸ್ಟ್ ಆಗ್ತಾಯಿದೆ. ಮೇಜರ್ ಏನಪ್ಪ ಅಂತಂದರೆ ಇಲ್ಲಿ ಎರಡು ವಿಚಾರ, ಸಿಲ್ಕ್ ಬೋರ್ಡ್ ಜಂಕ್ಷನ್ ತಗೊಂಡು, ಆಮೇಲೆ ಈ ಹೆಬ್ಬಾಳ ಆದಮೇಲೆ ಮುಂದಕ್ಕೇನು ಆ ನೀರು ಇದೆಯಲ್ಲ ಯಲಹಂಕ ಆ ಪೋರ್ಷನ್ ಆ ಭಾಗದಲ್ಲಿ ಇವತ್ತೂ ಅಲ್ಲೇ ಹೈಯೆಸ್ಟ್ ರೈನ್ಫಾಲ್ ಆಗಿರೋದು. ಅದನ್ನು ಒಂದೆರಡು ಪಾಯಿಂಟ್ ಇದೆ, ರೈಲ್ವೆ ಪಾಯಿಂಟ್ ಇದೆ. ಆ ರೈಲ್ವೆ ಪಾಯಿಂಟಲ್ಲಿ ಕೆಲಸ ನಡೀತಾ ಇದೆ. ನಾವು ರೈಲ್ವೆನೇ ಇಟ್ಕೊಂಡು ಕೆಲಸ ಮಾಡಬೇಕು, ಯಾಕೆಂದರೆ ರೈಲ್ವೆ ಬ್ರಿಡ್ಜ್ ಒಳಗಡೆ ಹೋಗ್ಬೇಕು, ಕೆಳಗಡೆ ಹೋಗ್ಬೇಕಂತ ವಿಂಟು ಅದು ಭಾಳ ಟೆಕ್ನಿಕಲ್ ವರ್ಕ್, ಅವ್ರಿಗೆ ಕೊಟ್ಟಿದ್ದೀವಿ ಕೆಲಸನ.
ವಿಂಟ್
ವೆಂಟು ಆ ನೀರು ಹೋದರೆ ಕಂಪ್ಲೀಟ್ ಎಲ್ಲ ಮುಂದಕ್ಕೆ ಅನುಕೂಲ ಆಗುತ್ತೆ.
ಮಾನ್ಯತಾ ಟೆಕ್ ಪಾರ್ಕ್ ಒತ್ತುವರಿದೇನಾದ್ರು ನಡೀತಾ ಇದೆ ಸರ್?
ಆ ಮಾನ್ಯತಾ ಟೆಕ್ ಪಾರ್ಕು ಅಲ್ಲಿ ಕೆಲವರು ಯಾರೋ ಕೋರ್ಟಲ್ಲಿ ಸ್ಟೇ ತಂದಿದ್ದಾರೆ ಆ ಒಂದು ವಿಚಾರದಲ್ಲಿ. ನಾವು ಇಲ್ಲೇನೋ ಕೆಲಸ ಮಾಡಿಬಿಡಿ, ನಮ್ಮ ಜಾಗ ಅದು, ನಾವು ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅವ್ರಿಗೆ ನಾವು ವಾರ್ನ್ ಮಾಡಿದ್ದೀವಿ.
ಬಟ್ ಆದರೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಮಾಡಬೇಕಾಗಿರೋದ್ರಿಂದ
ನಾವು ಹಿಂದೆನೇ ಲಾಸ್ಟ್ ಟೈಮ್ ಎಲ್ಲ ಹೋಗಿದ್ದೆ ನಾನು, ಲಾಸ್ಟ್ ಟೈಮ್ ನಾನೇ ಸ್ಪಾಟ್ಗೆಲ್ಲ ಹೋಗಿದ್ದೆ ನಾನು. ಅಲ್ಲಿ ಅವರು ಕಂಪ್ಲೀಟ್ ನಾವೆಲ್ಲ ಬಗ್ಸಿ ನೀರನ್ನ ಫ್ಲೋ ಮಾಡೋಕ್ಕೆ ಬಂದಿದ್ವಿ.
ಸರ್, ಈ HSR layout ಆಗಿರ್ಬೋದು, ಕೋರಮಂಗಲ ಆಗಿರ್ಬೋದು, heart of the city pot holes ಜಾಸ್ತಿ ಇದೆ.
ಸರ್, ಈಗ ಪ್ರತಿ ವರ್ಷ
ಮಳೆ ನೀರು ಬಂದ್ರೆ ಸಿಕ್ಕಾಪಟ್ಟೆ ಟೂ ವೀಲರ್ಸ್ ಎಲ್ಲ ಬೀಳ್ತಾ ಇದೆ. ಎಲ್ಲಿ ಸರ್ ತಾರ್ ಹಾಕ್ತಾರೆ?
ಹೌದಾ?
ಕೌಂಟಿಂಗ್ ಅಂತ ನೀವು ಹೇಳ್ತಾರೆ, BBMP ಮುಟ್ತಾರೆ ಅಂತ, ಬಟ್ ಯಾರು ಕೇರ್ ಮಾಡ್ತಾ ಇಲ್ಲ. ಟೂ ವೀಲರ್ಸ್ ಫೇಟಲ್ಸ್ ಜಾಸ್ತಿ ಆಗ್ತಾ ಇದೆ.
ಸರ್, ಇನ್ನೊಂದು ಸೂಕ್ಷ್ಮ ಪ್ರದೇಶ ಅಂತ ಹೇಳ್ತಾರೆ. ಪ್ರತಿ ವರ್ಷ ಅಂಕಿಅಂಶ ಬರೇ ಬರ್ತದೆ, ರೆಡಿ ಆಗಲ್ಲ. ಮಳೆ ಬಂದು ಮತ್ತೆ ಅದೇ ಸಮಸ್ಯೆ.
ಈಗ ಕಡಿಮೆ ಆಗಿದೆಯಲ್ಲ ನಂಬರ್ ಕಡಿಮೆ ಆಗಿದೆಯಲ್ಲ, ಬರೀ 44 ಬಂದಿದೆಯಲ್ಲ.
360 ಬೆಂಗಳೂರು ಅದೇ ಸಮಸ್ಯೆ ಆಗಿದೆ ಸರ್. ಸರ್, ಹಾಗಾದ್ರೆ ಸುಮಾರು ರಸ್ತೆಗಳು ನೀರು ನಿಂತಿದೆ ಸರ್.
ಇವತ್ತು ನೋಡಿದ್ರಲ್ಲ ನೀವು, ಇವತ್ತೆಲ್ಲ ನೋಡಿದ್ರಲ್ಲ.
ಹಾಗಾದ್ರೆ ಗಾಡಿಗಳು ಸ್ಟಕ್ ಆಗಿದೆ, BMTC bus ಮುಳುಗೋಗ್ಬಿಟ್ಟಿದೆ ಸರ್.
ಈಗ
ಸರ್, ಈಗ ಅಧಿಕಾರಿಗಳು ಕೈಗೆ ಸಿಗ್ತಾ ಇಲ್ಲ, ಜನಪ್ರತಿನಿಧಿಗಳಿದ್ರೆ ಕಾರ್ಪೊರೇಟರ್ಗಳಿಲ್ಲ ಅಂತ ಒಂದು ಸುಮ್ಮನೆ ಒಂದು ಸಾರ್ವಜನಿಕರು ಅಧಿಕಾರಿಗಳು ಯಾರು ಎಲ್ಲಿ ಇರ್ತಾರೆ ಅಂತ ಗೊತ್ತಾಗಲ್ಲ ಅಂತ.
ಸರ್, ಸಾಯಿ ಲೇಔಟಿಗೆ ಇವತ್ತು ಬಂದು ತಿಂಡಿ ಕಾಫಿ ಕೊಡ್ತಿದ್ದಾರೆ. ಮೊನ್ನೆ ಯಾರು ಬಂದಿಲ್ಲ BMP ಅಧಿಕಾರಿಗಳು ಸರ್.
ಅಧಿಕಾರಿಗಳು ಕೈಗೆ ಸಿಗ್ತಾರೆ, ಯಾಕೆ ಸಿಗೋದಿಲ್ಲ?
ಇಲ್ಲ ಸರ್, ನೀವಿದ್ದಾಗ ಮಾತ್ರ ಅಧಿಕಾರಿಗಳಿಲ್ಲ, ಅಧಿಕಾರಿಗಳಿಲ್ಲ.
ಸರ್, ನೀವಿದ್ರೆ ಮಾತ್ರ ಸರ್, ನೀವಿದ್ರೆ ಮಾತ್ರ ಇದೆಲ್ಲ ಕೊಡ್ತಾರೆ ಮಾಹಿತಿ.
ಫೋನೇ ಲಿಫ್ಟ್ ಮಾಡಲ್ಲ ಸರ್ ಫಸ್ಟ್ ಆಫ್ ಆಲ್ ಅಧಿಕಾರಿಗಳು.
ಹಾಗೇನಿಲ್ಲ. ಅದಕ್ಕೆ.